ಒಂದು ಹೇಳಿಕೆಯನ್ನ, ವಿವಾದಾತ್ಮಕ ಹೇಳಿಕೆಯನ್ನ ಗಿರೀಶ್ ಮಟ್ಟಣ್ಣನವರು ಕೊಟ್ಟಿದ್ದಾರೆ. ಧರ್ಮದ ಅವಹೇಳನ ಮಾಡಂತ ಷಡ್ಯಂತ್ರ.
ವಿಜಯಪುರದಲ್ಲೂ ಧರ್ಮಸ್ಥಳ ವಿರುದ್ಧದ ಆರೋಪಗಳ ಖಂಡಿಸಿ ಧರ್ಮಸ್ಥಳ ಅಭಿಮಾನಿಗಳು ಪ್ರತಿಭಟನೆ ಮಾಡಿದರು. ಬಸವನ ಬಾಗೇವಾಡಿ ಧರ್ಮಸ್ಥಳ ಅಭಿಮಾನಿಗಳ ವೇದಿಕೆ ವತಿಯಿಂದ ಜನಾಗ್ರಹ ಹಾಗೂ ಮೌನ ಮೆರವಣಿಗೆ ರ್ಯಾಲಿ ಮಾಡಿದ್ರು. ನಗರದ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟಿಸಿ ತಹಶೀಲ್ದಾರ್ಗೆ ಮನವಿ ಪತ್ರವನ್ನು ಸಲ್ಲಿಕೆ ಮಾಡಿದ್ರು. ವಿರಕ್ತ ಮಠದ ಸಿದ್ದಲಿಂಗ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಮುಖಂಡರಾದ ಪಾರಿಷ ಹೊಸಮನೆ, ಬಾಹುಬಲಿ ದಂಡಾವತಿ, ಜಗದೀಶ್ ಕೊಟ್ರಶೆಟ್ಟಿ ಇತರರ ನೇತೃತ್ವದಲ್ಲಿ ಪ್ರೊಟೆಸ್ಟ್ ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿಗಳನ್ನು ಹರಡಿದವರ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹ ಮಾಡಿದ್ರು.
ಅದನ್ನು ದಾಖಲು ಸ್ಮರಣೆ ಮಾಡ್ತಾ ಇವತ್ತು ನಾವೆಲ್ಲ ಪ್ರತಿಭಟನೆಯಲ್ಲಿ ಸೇರಿದ್ದ ಕಾರಣ ಅಂದ್ರೆ, ಧರ್ಮಸ್ಥಳ ಆಗಿರ್ಬೋದು ಅಥವಾ ಧಾರ್ಮಿಕದ ನೆಲೆಗಟ್ಟಿನ ಮೇಲೆ ಇರ್ತಕ್ಕಂಥ ಎಲ್ಲ ದೇವಸ್ಥಾನಗಳ ಮೇಲೆ ಏನೊಂದು ಷಡ್ಯಂತ್ರ ನಡೀತಾ ಇದೆ. ಈ ಷಡ್ಯಂತ್ರವನ್ನ ಸರ್ಕಾರ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಅವುಗಳ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಈ ಸುಳ್ಳು ಸುದ್ದಿ ಆಗಿರ್ಲಿ ಅಥವಾ ಅದನ್ನ ಸತ್ಯಾಸತ್ಯಾಂಶಗಳನ್ನ ನಾಡಿನ ಜನತೆಗೆ ತೆಗೆದಿಡಬೇಕು. SIT ಅನ್ನುವಂತಹ ಒಂದು ತನಿಖಾ ಇಲಾಖೆ ಪ್ರಾರಂಭವಾಗಿದ್ದು ಬಹಳಷ್ಟು ಸಂತೋಷಕರ ಸಂಗತಿ. ಜೊತೆಗೆ ಅದನ್ನು ಸ್ವಾಗತವನ್ನು ಮಾಡ್ತೇವೆ. ಇನ್ನು ಮುಂದೆ ಇರ್ತಕ್ಕಂತಹ ಯಾವುದೇ ಒಂದು ಧಾರ್ಮಿಕ ನೆಲೆಗಟ್ಟಿನ ಮೇಲೆ ಯಾರೇ ಒಬ್ಬರು ಈ ಸಾಮಾಜಿಕ ಜಾಲತಾಣದಲ್ಲಿ ಹಗುರವಾಗಿ ಮಾತನಾಡೋದಾಗ್ಲಿ ಅಥವಾ ಹಗುರವಾಗಿ ಅದರ ಬಗ್ಗೆ ಬರೆಯೋದಾಗ್ಲಿ ಮಾಡೋದಾದ್ರೆ ಅದು ಸರ್ಕಾರಕ್ಕೆ.
ಮಹಾರಾಷ್ಟ್ರದಲ್ಲಿ ಮಳೆಯ ಅಬ್ಬರ ಮುಂದುವರೆದಿದೆ. ಕೊಲ್ಹಾಪುರ ಜಿಲ್ಲೆಯ ಶಿರೋಳ ತಾಲೂಕಿನ ನರಸಿಂಹವಾಡಿಯಲ್ಲಿರುವಂತಹ ಪಂಚಗಂಗೆ ಕೃಷ್ಣಾ ನದಿಯ ಒಳಹರಿವು ಹೆಚ್ಚಳವಾಗಿದೆ. ಕೃಷ್ಣ ಮತ್ತು ಪಂಚಗಂಗಾ ನರಸಿಂಹವಾಡಿ ಸ್ಥಳವಾದ ಸಂಗಮವಾಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೃಷ್ಣ ಮತ್ತು ಪಂಚಗಂಗಾ ನದಿಯಲ್ಲಿ ನೀರು ಹೆಚ್ಚಾಗ್ತಾ ಇದ್ದು, ನರಸಿಂಹವಾಡಿಯ ದತ್ತ ಮಂದಿರಕ್ಕೂ ಕೂಡ ನೀರು ನುಗ್ಗಿದೆ.
ಅಕ್ಕ, ನೀ ಪಾऊस लागायला, चला पटकन जाऊ रूमकडे.
ಬೆಳಗಾವಿಯ ಘಟಪ್ರಭಾ ನದಿ ಅಬ್ಬರದ ಪ್ರವಾಹಕ್ಕೆ ಗೋಕಾಕ್ ನಗರ ಒಳಗಾಗಿದೆ. ನೂರಾರು ಮನೆಗಳು ಜಲಾವೃತವಾದ ವಿಹಂಗಮ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಗೋಕಾಕ್ನ ಉಪ್ಪಾರಗಲ್ಲಿ, ಕುಂಬಾರಗಲ್ಲಿ ಹಾಗೂ ಹಳೆ ದನದ ಮಾರ್ಕೆಟ್ಗೆ ಘಟಪ್ರಭಾ ನದಿ ನುಗ್ಗಿದೆ. ಇನ್ನು ನದಿ ನೀರಿನಲ್ಲಿ ಮನೆಗಳು ಜಲಾವೃತವಾಗಿದ್ದು ಜನರನ್ನ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಕೂಡ ಮಾಡಲಾಗ್ತಾ ಇದೆ.
ಮಹಾರಾಷ್ಟ್ರದಲ್ಲಿ ವ್ಯಾಪಕವಾಗಿ ಮಳೆಯಾಗಿದ್ದು ಉಜ್ಜಿನಿ ಜಲಾಶಯದಿಂದ ಭೀಮಾ ನದಿಗೆ 1.10 ಲಕ್ಷ ಕ್ಯೂಸೆಕ್ ನೀರು ಬಿಡುಗಡೆ ಮಾಡಲಾಗಿದೆ. ಕಲಬುರಗಿ ಜಿಲ್ಲೆ ಅಫಜಲಪುರ ತಾಲೂಕಿನಲ್ಲಿರುವಂತಹ ಭೀಮಾ ನದಿಗೆ ಒಳಹರಿವಿನ ಪ್ರಮಾಣ ಹೆಚ್ಚಾಗ್ತಾ ಇದೆ. ಅಪಾಯದ ಮಟ್ಟ ಮೀರಿ ಹರಿತಾ ಇದ್ದು ಗಾಣಗಾಪುರ ಗತ್ತರಗಿ ಸೇತುವೆ ಮುಳುಗಡೆ ಸಾಧ್ಯತೆ ಇದೆ. ಅಕ್ಕಪಕ್ಕದ ಊರುಗಳಿಗೆ ಭೀಮಾ ನದಿ ನೀರು ನುಗ್ಗುವ ಭೀತಿ ಎದುರಾಗಿದೆ. ಇನ್ನು ಪ್ರವಾಹದ ಭೀತಿ ಹೆಚ್ಚಾಗ್ತಾ ಇದ್ದು ತೀವ್ರ ಕಟ್ಟೆಚ್ಚರದಿಂದ ಇರುವಂತೆ ಕಲಬುರಗಿ ಡಿಸಿ ಸೂಚನೆ ಕೊಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಧಾರಾಕಾರವಾಗಿ ಮಳೆಯಾಗಿದ್ದು ಬೃಹತ್ ಮರ ಧರೆಗುರುಳಿದೆ. ನಗರದ ಕ್ಲಬ್ ರಸ್ತೆಯಲ್ಲಿದ್ದ ಬೃಹತ್ ಮರ ಬಿದ್ದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ತಕ್ಷಣ ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಸಿಬ್ಬಂದಿ ಭೇಟಿ ನೀಡಿ ಬೃಹತ್ ಮರ ತೆರವು ಮಾಡಿದ್ರು. ಚಿತ್ರದುರ್ಗದ ಗೋಣೂರು ಬ್ರಿಡ್ಜ್ ಬಳಿ ಮೊನ್ನೆ ಮಧ್ಯಾಹ್ನ 2 ಗಂಟೆ ವೇಳೆ ಸುಟ್ಟ ಸ್ಥಿತಿಯಲ್ಲಿ ಅಪರಿಚಿತ ಯುವತಿ ಶವ ಪತ್ತೆಯಾಗಿತ್ತು. ವಿದ್ಯಾರ್ಥಿನಿ ವರ್ಷಿತಾ ಹತ್ಯೆ ಖಂಡಿಸಿ ಎಬಿವಿಪಿಯಿಂದ ಪಂಜಿನ ಮೆರವಣಿಗೆ ಮಾಡಿದ್ರು. ನಗರದ ಗಾಂಧಿ ವೃತ್ತದಿಂದ ಓಬವ್ವ ವೃತ್ತದವರೆಗೂ ಪಂಜಿನ ರ್ಯಾಲಿಯನ್ನು ಮಾಡಿದ್ರು. ನೂರಾರು ಮಂದಿ ಹಾಸ್ಟೆಲ್ ವಿದ್ಯಾರ್ಥಿಗಳು ಪಂಜಿನ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ರು. ವರ್ಷಿತಾ ಆತ್ಮಕ್ಕೆ ಶಾಂತಿ ಕೋರಿ ಮೌನಾಚರಣೆ ಕೂಡ ಮಾಡಿದ್ರು. ವಿದ್ಯಾರ್ಥಿನಿ ಕೊಲೆ ಆರೋಪಿಗೆ ಕಠಿಣ ಶಿಕ್ಷೆ ಆಗ್ಲಿ ಅಂತ ವಿದ್ಯಾರ್ಥಿಗಳು ಕೂಡ ಒತ್ತಾಯ ಮಾಡಿದ್ರು. ಇತ್ತ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕೋವೇರಹಟ್ಟಿ ಗ್ರಾಮದ ವಿದ್ಯಾರ್ಥಿನಿ ವರ್ಷಿತಾ ಕೊಲೆ ಆಗಿದ್ದು ಶಂಕಿತ ಆರೋಪಿ ಚೇತನ್ನನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ. ಮರಣೋತ್ತರ ಪರೀಕ್ಷೆ ನಡೆದ ಬಳಿಕ ತನಿಖೆ ಮುಂದುವರಿಯುತ್ತೆ. ಕಾನೂನಿನಲ್ಲಿ ಅವಕಾಶ ಇರುವ ಪರಿಹಾರದ ಜೊತೆ ಸಿಎಂ ಪರಿಹಾರ ನಿಧಿ ಕೊಡಿಸುತ್ತೇವೆ. ನನ್ನ ಕ್ಷೇತ್ರದ ಯುವತಿ ಆಗಿದ್ರಿಂದ ವೈಯಕ್ತಿಕವಾಗಿ ಸಹಾಯ ಮಾಡ್ತೇನೆ. ಅಪರಾಧಿಗಳಿಗೆ ಕಾನೂನು ಪ್ರಕಾರ 100ಕ್ಕೆ 100 ಶಿಕ್ಷೆ ಆಗೇ ಆಗುತ್ತೆ ಅಂತ ಹೇಳಿದರು.
ಶಂಕಿತ ಆರೋಪಿಯನ್ನು ಕೂಡ ಇವತ್ತು ಪೊಲೀಸ್ನವರು ವಿಚಾರಣೆ ಮಾಡಲಿಕ್ಕೆ ಅವರ ಕಸ್ಟಡಿ.
ಹಾಸನದಲ್ಲಿ ಪ್ರೀತಿ ನಿರಾಕರಣೆ ಮಾಡಿದ್ದಕ್ಕೆ ವಿವಾಹಿತ ಮಹಿಳೆ ಕೊಲೆ ಆರೋಪ ಕೇಳಿಬಂದಿದೆ. ಸಿನಿಮೀಯ ರೀತಿಯಲ್ಲಿ ಕಾರನ್ನ ಕೆರೆಗೆ ತಳ್ಳಿ ಮಹಿಳೆಯನ್ನ ಹತ್ಯೆ ಮಾಡಿರುವ ಆರೋಪ ಕೇಳಿಬಂದಿದೆ. 32 ವರ್ಷದ ಬೇಲೂರಿನ ಶ್ವೇತಾ ಹಲವು ವರ್ಷಗಳಿಂದ ಪರಿಚಿತನಾಗಿದ್ದ ವ್ಯಕ್ತಿ ಜೊತೆ ಗೆಳೆತನವನ್ನ ಹೊಂದಿದ್ರು. ಹಾಸನದಲ್ಲಿ ಕೆಲಸ ಮಾಡೋ ವೇಳೆ ವಿವಾಹಿತ ರವಿ ಪರಿಚಯವಾಗಿದ್ದ. ತಾನು ಪತ್ನಿ ಬಿಟ್ಟು ಬರ್ತೀನಿ, ನೀನು ನನ್ನೊಟ್ಟಿಗೆ ಬಾ ಅಂತ ಪೀಡಿಸ್ತಾ ಇದ್ನಂತೆ. ಇದಕ್ಕೆ ಒಪ್ಪದ ಶ್ವೇತಾಳನ್ನ ಚಂದನಹಳ್ಳಿ ಕೆರೆಗೆ ಕಾರಿನ ಸಮೇತ ಹತ್ಯೆ ಮಾಡಿದ್ದಾನೆ ಅಂತ ಆರೋಪಿಸಿದ್ದಾರೆ. ಶ್ವೇತಾ ಕುಟುಂಬ ಸದಸ್ಯರ ದೂರು ಆಧರಿಸಿ ಆರೋಪಿ ರವಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ನಾವು ಬಂದಾಗ ಅವಾಗ್ಲೇ ಮೇಲೆ ಇತ್ತು ಅಲ್ವಾ?
ಕೊಪ್ಪಳದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಬಗ್ಗೆ ಮುಸ್ಲಿಂ ಮುಖಂಡ ಅಬ್ದುಲ್ ರಜಾಕ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯತ್ನಾಳ್ರನ್ನ ಈಗಾಗಲೇ ಬಿಜೆಪಿಯಿಂದ ತೆಗೆದು ಹಾಕಿದ್ದಾರೆ. ಎಲ್ಲಿ ಹೋದ್ರೂ ಕಾಗೆ ತರ ಕಾಕ ಅನ್ಕೊಂಡು ರಾಜ್ಯದ ಶಾಂತಿ ನೆಮ್ಮದಿ ಹಾಳು ಮಾಡ್ತಿದ್ದಾರೆ. ಈಗ ಮುಸ್ಲಿಂ ಮಹಿಳೆಯರನ್ನ ಮದುವೆಯಾಗಿ 5 ಲಕ್ಷ ಕೊಡ್ತೀನಿ ಅಂತ ಹೇಳ್ತಾರೆ. ಇದರಿಂದ ಮುಸ್ಲಿಂ ಮಹಿಳೆಯರ ಗೌರವಕ್ಕೆ ಧಕ್ಕೆಯಾಗಿದೆ. ಮೃತ ಗವಿಸಿದ್ದಪ್ಪನ ಮನೆಗೆ ಸಾಂತ್ವನ ಹೇಳಲು ಬಂದವರು 5 ರೂಪಾಯಿ ಕೊಟ್ಟಿರಲಿಲ್ಲ. ಏನೋ ಮುಸ್ಲಿಂ ಮಹಿಳೆಯರನ್ನ ಮದುವೆ ಆದ್ರೆ 5 ಲಕ್ಷ ಕೊಡ್ತಾರಂತ ಯತ್ನಾಳ್ರನ್ನ ಟೀಕೆ ಮಾಡಿದ್ರು. ಇನ್ನೊಂದೆಡೆ ಈ ವಾರದಲ್ಲಿ ಪರಪ್ಪನ ಅಗ್ರಹಾರಕ್ಕೆ ಎಡಿಜಿಪಿ ದಯಾನಂದ ಭೇಟಿ ನೀಡಲಿದ್ದಾರೆ. ದರ್ಶನ್ ಜೈಲು ಸೇರಿದ ಮೇಲೆ ಮೊದಲ ಬಾರಿ ಭೇಟಿ ನೀಡಲಿದ್ದಾರೆ. ಕಾರಾಗೃಹ ಇಲಾಖೆಯ ಎಡಿಜಿಪಿ ಆಗಿದ್ದು ಇನ್ನೆರಡು ದಿನದಲ್ಲಿ ಭೇಟಿ ನೀಡಿ ಪರಿಶೀಲನೆ ಕೂಡ ಮಾಡಲಿದ್ದಾರೆ. ಸಿಸಿಟಿವಿ ಕ್ಯಾಮೆರಾಗಳು, ಬಾಡಿ ಓನ್ ಕ್ಯಾಮೆರಾಗಳ ಪರಿಶೀಲನೆ ಕೂಡ ಮಾಡಲಿದ್ದಾರೆ. ಈಗಾಗಲೇ ಶಿಸ್ತು ಕ್ರಮದ ಬಗ್ಗೆ ಜೈಲಾಧಿಕಾರಿಗಳಿಗೆ ದಯಾನಂದ ಸೂಚನೆ ಕೊಟ್ಟಿದ್ದಾರೆ. ಭೇಟಿ ಸಮಯದಲ್ಲಿ ಲೋಪದೋಷ ಕಂಡಲ್ಲಿ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳುವುದಾಗಿ ತಿಳಿಸಿದ್ದಾರೆ.